ಎಲ್ರಿಗೂ hi, welcome back to my channel. ಇವತ್ತು ನಾನು ಚಿಕನ್ ಮತ್ತು ಮಟನ್ನಿಗೆ ಧನಿಯಾ ಸಾಂಬಾರು ಪೌಡ್ರನ್ನ ಮಾಡ್ತಾಯಿದ್ದೀನಿ. ಅರ್ಧ ಕೆಜಿಯಷ್ಟು ಧನಿಯಾ ಕಾಳು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈ ಧನಿಯಾ ಸಾಂಬಾರು ಪೌಡ್ರು, ನಾನು ಮಾಡೋ ಈ ಧನಿಯಾ ಸಾಂಬಾರು ಪೌಡ್ರು ಚಿಕನ್ ಸಾಂಬಾರಿಗೆ, ಮಟನ್ ಸಾಂಬಾರಿಗೆ, ಫ್ರೈಗೆ, ವೆಜ್ ಬಿರಿಯಾನಿ, ಸೋಯಾ ಬಿರಿಯಾನಿ, ಟೊಮ್ಯಾಟೊ ಬಾತ್, ಈ ಥರ ನಾನ್ ವೆಜ್ ಐಟಮ್ಸ್ ಥರ ಅದು ಏನು ಮಾಡ್ತೀವಲ್ಲ ಅದಕ್ಕೆಲ್ಲದಕ್ಕೂ ಸೂಟ್ ಆಗುತ್ತೆ. ನಾನು ಅರ್ಧ ಕೆಜಿ ಧನಿಯಾ ಕಾಳಿಗೆ ಒಂದು 8 ಏಲಕ್ಕಿ, ಒಂದು 20 ಲವಂಗ, 1 ಟೀ ಸ್ಪೂನಷ್ಟು ಮೆಣಸಿನಕಾಳು, ಒಂದು 6ರಿಂದ 7 ಚಕ್ಕೆ ಪೀಸ್ ತೊಗೊಂಡಿದ್ದೀನಿ. ಇಲ್ಲಿ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಬಾಣಲಿ ಬಿಸಿ ಆದಮೇಲೆ ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೋತೀನಿ ಅಷ್ಟೇ, ರೋಸ್ಟ್ ಮಾಡಲ್ಲ. ಅದ್ರ ಮೇಲೆ ಇದನ್ನು ಅರ್ಧ ಕೆಜಿ ಧನಿಯಾ ಕಾಳಿತ್ತಲ್ಲ ಅದನ್ನು ಹಾಕಿ ಮೀಡಿಯಮ್ ಫ್ಲೇಮ್ ಇಟ್ಟು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪನೂ ರೋಸ್ಟ್ ಆಗಬಾರ್ದು, ಇಲ್ಲಾಂದರೆ ಅಡುಗೆ ಎಲ್ಲ ಕಹಿ ಬರುತ್ತೆ. ನೋಡಿ, ನೀಟಾಗಿ ಅದನ್ನು ಹುರ್ಕೊಳ್ಳಿ. ನೀವು ಈ ಸಾಂಬಾರು ಪೌಡ್ರಿಗೆ ಬೇಕಾದರೆ 2 ಟೀ ಕಪ್ಪಷ್ಟು ಬೆಳಗಡ್ಲೆನ ಹುರಿದು ಹಾಕ್ಕೋಬೋದು. ನಾನು ಯಾಕೆ ಹಾಕಲ್ಲ ಅಂದರೆ, ನಾನು ಸಾಂಬಾರಿಗೆ 1 ಟೀ ಸ್ಪೂನ್ಗಳು ಹಾಕ್ತಾಯಿರ್ತೀನಿ. ಈ ರೈಸ್ ಐಟಮ್ಸ್ ಎಲ್ಲ ಮಾಡ್ತೀವಲ್ಲ ಅದಕ್ಕೆ ಹತ್ಕೊಬಿಡುತ್ತೆ, ಸೀದೋಗುತ್ತೆ ಅಂತ ಹಾಕಿಲ್ಲ ಅಷ್ಟೇ. ನೋಡಿ, ಧನಿಯಾ ತಣ್ಣಗಾದ್ಮೇಲೆ ಈ ಥರ ಮಿಕ್ಸಿ ಮಾಡ್ಕೊಂಬಿಡ್ಬೇಕು. ಘಮ ಘಮ ಅಂತ ಪರಿಮಳ ಬರ್ತಾಯಿದೆ. ಸಾಂಬಾರಂತೂ ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಬರುತ್ತೆ. ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you.